ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ MDRK YouTube channel. ಇವತ್ತಿನ ಒಂದು ಟಾಪಿಕ್ ಏನಪ್ಪ ಅಂದರೆ, 50,000ದವರೆಗೆ ಒಂದು ಉಚಿತ ವಿದ್ಯಾರ್ಥಿ ವೇತನ ಸಿಗ್ತಕ್ಕಂಥದ್ದು. ಏನೋ ಒಂದು ಚೆನ್ನಾಗಿ ಓದಲು ಆಸಕ್ತಿ ಇರುವ ಒಂದು ವಿದ್ಯಾರ್ಥಿಗಳೇನಿದ್ದಾರೆ, ಆ ಒಂದು ವಿದ್ಯಾರ್ಥಿಗಳಿಗೆ ಸ್ವಾಮಿ ದಯಾನಂದ ವಿದ್ಯಾರ್ಥಿ ವೇತನದ ಅಡಿಯಲ್ಲಿ ಒಂದು 50,000ದವರೆಗೆ ಒಂದು ಉಚಿತ ವಿದ್ಯಾರ್ಥಿ ವೇತನ ಸಿಗ್ತಕ್ಕಂಥದ್ದು. ಈ ಒಂದು ವೇತನಕ್ಕೆ ಯಾರ್ಯಾರು ಅರ್ಹರು, ಒಂದು ಅರ್ಜಿಯನ್ನು ಯಾವ ರೀತಿ ಸಲ್ಲಿಸಬೇಕು, ಎಲ್ಲವನ್ನು ನಾವು ನೋಡೋಣ. ಈ ಒಂದು ವಿದ್ಯಾರ್ಥಿ ವೇತನವನ್ನು ಪಡೆಯಲು ಹಿಂದುಳಿದ ಒಂದು ವರ್ಗದ ವಿದ್ಯಾರ್ಥಿಗಳಿಗೆ ಒಂದು ಆರ್ಥಿಕವಾಗಿ ಸಹಾಯ ಮಾಡಲು ಈ ಒಂದು ವಿದ್ಯಾರ್ಥಿ ವೇತನವನ್ನು ಜಾರಿ ಮಾಡಿರ್ತಕ್ಕಂಥದ್ದು. ಏನು ಈ ಒಂದು ವರ್ಷಕ್ಕೆ 50,000 ರೂಪಾಯಿ ತನಕ ಉಚಿತವಾಗಿ ಈ ಒಂದು ವಿದ್ಯಾರ್ಥಿ ವೇತನವನ್ನು ನೀಡ್ತಕ್ಕಂಥದ್ದು. ಏನು ಒಂದು ಚೆನ್ನಾಗಿ ಓದ್ತಕ್ಕಂಥ ವಿದ್ಯಾರ್ಥಿಗಳು ಒಂದು ಮುಂದಿನ ಒಂದು ವಿದ್ಯಾಭ್ಯಾಸಕ್ಕೆ ಯಾವುದೇ ಒಂದು ತೊಂದರೆ ಆಗಬಾರ್ದು, ಯಾವುದೇ ಒಂದು ಅವರಿಗೆ ತೊಂದರೆ ಆಗಬಾರ್ದು ಅನ್ನೋ ಒಂದು ಉದ್ದೇಶದಿಂದ ಜಾರಿ ಮಾಡಿರ್ತಕ್ಕಂಥದ್ದು. ಏನು ಒಂದು ಕನಿಷ್ಠ ಒಂದು 200 ವಿದ್ಯಾರ್ಥಿಗಳಿಗೆ ಈ ಒಂದು 50,000 ತನಕ ವೇತನ ಸಿಗ್ತಕ್ಕಂಥದ್ದು. ಈ ಒಂದು ವಿದ್ಯಾರ್ಥಿ ವೇತನವನ್ನು ನಾವು ಸಂಪೂರ್ಣವಾದ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಈ ಒಂದು ಆನ್ಲೈನ್ ಮುಖಾಂತರ ಅರ್ಜಿ ಸಲ್ಲಿಸಬೇಕಾಗ್ತಕ್ಕಂಥದ್ದು. ಒಂದು ಕೊನೆಯ ದಿನಾಂಕ ಬಂದುಬಿಟ್ಟು ಅದು ಯಾವ ದಿನಾಂಕ ಇರೋದು, ಮತ್ತು ಅದು ಈ ಒಂದು ಅರ್ಜಿಯನ್ನು ಯಾವ ಒಂದು ವೆಬ್ ಅಡ್ರೆಸ್ನಲ್ಲಿ ಅಥವಾ ಒಂದು ಲಿಂಕ್ನ ಯಾವ ಒಂದು ಲಿಂಕ್ನಲ್ಲಿ ಅರ್ಜಿ ಸಲ್ಲಿಸಬೇಕು, ಎಲ್ಲ ಒಂದು ಸಂಪೂರ್ಣವಾದ ಮಾಹಿತಿಯನ್ನು ನಾನು ತಿಳಿಸಿಕೊಡ್ತೀನಿ. ಇನ್ನು ಯಾರಾದರೂ ಯೂಟ್ಯೂಬ್ ಚಾನಲ್ ಹೊಸಬ್ರು ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಎಲ್ಲರಿಗೂ ಈ ವಿಡಿಯೋನ ಶೇರ್ ಮಾಡಿ, ಹಾಗೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಏನು ಸ್ವಾಮಿ ದಯಾನಂದ ಶಿಕ್ಷಣ ವಿದ್ಯಾರ್ಥಿ ವೇತನ ಇದೆ. ಈ ಒಂದು ವೇತನಕ್ಕೆ ಫಲಾನುಭವಿಗಳು ಒಂದು ಭಾರತದಲ್ಲಿ ಒಂದು ವೃತ್ತಿಪರ ಪದವಿಗಳನ್ನು ಮಾಡ್ತಕ್ಕಂಥವರು ವಿದ್ಯಾರ್ಥಿಗಳಾಗಿರಬೇಕು. ಮೊತ್ತ ಕನಿಷ್ಠ 50,000 ತನಕ ಇರ್ತಕ್ಕಂಥದ್ದು. ಕೊನೆಯ ದಿನಾಂಕ ಜನವರಿ 26, 2023 ತನಕ ಇರ್ತಕ್ಕಂಥದ್ದು. ವಿದ್ಯಾರ್ಥಿ ವೇತನವನ್ನು ನೀವು ಪಡಿಬೋದಾಗಿದೆ. ಏನಿದು ಸ್ವಾಮಿ ದಯಾನಂದ ಶಿಕ್ಷಣ ಒಂದು ವಿದ್ಯಾರ್ಥಿ ವೇತನವನ್ನು 2015ರಲ್ಲೇ ಒಂದು ಜಾರಿ ಮಾಡಿರ್ತಕ್ಕಂಥದ್ದು. ಏನೋ ಒಂದು ಪ್ರತಿಭಾವಂತ ವಿದ್ಯಾರ್ಥಿಗಳಿರ್ತಾರೆ, ಆ ಒಂದು ವಿದ್ಯಾರ್ಥಿಗಳಿಗೆ, ಹಿಂದುಳಿದ ವಿದ್ಯಾರ್ಥಿಗಳಿರ್ತಾರೆ, ಆ ಒಂದು ವಿದ್ಯಾರ್ಥಿಗಳಿಗೆ ಈ ಒಂದು ವಿಶೇಷ ಪ್ರಯೋಜನವನ್ನು ಒಂದು ಆನಂದಿಸಲಿ ಅಂದು ಈ ಒಂದು ವೇತನವನ್ನು ಜಾರಿ ಮಾಡಿರ್ತಕ್ಕಂಥದ್ದು. ಏನು ಒಂದು ಈ ವಿದ್ಯಾರ್ಥಿ ವೇತನದಿಂದ ಅವರ ಒಂದು ಮುಂದಿನ ವಿದ್ಯಾಭ್ಯಾಸಕ್ಕಿರ್ಬೋದು ಅಥವಾ ಮುಂದಿನ ಒಂದು ಎಜುಕೇಷನಿಗೆ ಅನುಕೂಲ ಆಗ್ತಕ್ಕಂಥದ್ದು. ಎಷ್ಟೋ ಒಂದು ಬಡ ವಿದ್ಯಾರ್ಥಿಗಳು ಓದಲು ಇಷ್ಟ ಇರ್ತೈತಿ, ಅವರಿಗೆ ಒಂದು ಹಣದ ಸಮಸ್ಯೆಯಿಂದ ಒಂದು ಮುಂದಿನ ಉನ್ನತ ಒಂದು ಶಿಕ್ಷಣಕ್ಕೆ ಹೋಗದೇ ಇರತಕ್ಕಂಥದ್ದು. ಈ ಒಂದು ಎಲ್ಲ ಅಂಶಗಳನ್ನು ಇಟ್ಕೊಂಡು ಈ ಒಂದು 50,000 ತನಕ ಈ ಸ್ವಾಮಿ ದಯಾನಂದ ಒಂದು ಶಿಕ್ಷಣ ಸಂಸ್ಥೆಯಿಂದ ಈ ಒಂದು ವಿದ್ಯಾರ್ಥಿ ವೇತನವನ್ನು ನೀಡ್ತಕ್ಕಂಥದ್ದು. ಈ ಒಂದು ವೇತನವನ್ನು ನೀವು ಆನ್ಲೈನ್ ಮೂಲಕ ಅರ್ಜಿಯನ್ನು ಸಲ್ಲಿಸ್ಬೋದಾಗಿದೆ. ಅಂದರೆ ಒಂದು ಆನ್ಲೈನ್ ಮೂಲಕ ಏನೋ ಒಂದು ವೃತ್ತಿಪರ ಕಾಲೇಜುಗಳು ಇರ್ತವೆ, ಅಲ್ಲಿ ಒಂದು ಅಧ್ಯಯನದ ಯಾವುದೇ ತೊಂದರೆ ಇರಬಾರ್ದು ಅನ್ನೋದು, ಏನು ಯಾವ್ಯಾವ ಒಂದು ವೃತ್ತಿಪರಗಳು ಆ ಒಂದು ಕೋರ್ಸುಗಳು ಇರ್ಬೋದು ಅನ್ನೋದಾದರೆ ಇಂಜಿನಿಯರಿಂಗ್ ಇರ್ಬೋದು, MBBS ಮಾಡ್ತಕ್ಕಂಥವ್ರು, ಫಾರ್ಮಸಿ, IT ಮತ್ತು ಹಾರ್ಟಿಕಲ್ಚರ್ ಇರ್ಬೋದು, ಒಂದು ಹೀಗೆ ಒಂದು ಮತ್ತು ಸೇರಿದಂತೆ ಅನೇಕ ಒಂದು ಸರಕಾರಿ ಮತ್ತು ಖಾಸಗಿ ಸಂಸ್ಥೆಗಳಲ್ಲಿ ಎಲ್ಲ ಒಂದು ಪದವಿ ಪೂರ್ವ ಒಂದು ಕೋರ್ಸುಗಳೇನಿರ್ತವೆ ಆ ಒಂದು ಕೋರ್ಸುಗಳು ಒಳಗೊಂಡಿರ್ತಕ್ಕಂಥದ್ದು. ಏನೋ ಒಂದು ವೃತ್ತಿಪರ ಪದವಿಗಳನ್ನು ಪಡೀತಕ್ಕಂಥ ವಿದ್ಯಾರ್ಥಿಗಳಿಗೆ ಕೂಡ ನೀಡ್ತಕ್ಕಂಥದ್ದು. ಏನು ಈ ಒಂದು ಸ್ವಾಮಿ ದಯಾನಂದ ಶಿಕ್ಷಣ ಸಂಸ್ಥೆಯ ವಿದ್ಯಾರ್ಥಿ ವೇತನವನ್ನು ಕೆಲವೊಂದು ಈಗ 12ನೇ ತರಗತಿ ಓದ್ತಕ್ಕಂಥವರಿಗೆ 5,000 ರೂಪಾಯಿ, 11 4,000 ರೂಪಾಯಿ, 10ನೇ ತರಗತಿಗೆ ಅಂದರೆ 3,000 ರೂಪಾಯಿ, ಈ ರೀತಿ ಇರ್ತಕ್ಕಂಥದ್ದು. ಒಂದು ಉನ್ನತ ಕೋರ್ಸುಗಳ ಒಂದು ಇದ್ರ ಮೇಲೆ ಅಮೌಂಟ್ ಹೆಚ್ಚಿಗೆ ಆಗ್ತಕ್ಕಂಥದ್ದು. ಕನಿಷ್ಠ 50,000 ತನಕ ಇರ್ತಕ್ಕಂಥದ್ದು. ಒಂದು ಕೆಲವೊಂದು ಮಾನದಂಡಗಳಿರ್ತಕ್ಕಂಥದ್ದು. ಏನಪ್ಪ ಒಂದು ಮಾನದಂಡಗಳನ್ನು ನೋಡೋಣ. ಒಂದನೇದು, ಭಾರತದ ಒಂದು ಕಾಯಂ ನಿವಾಸಿಯಾಗಿರಬೇಕು. ಈ ಒಂದು ಯೋಜನೆಯ ಲಾಭವನ್ನು ಪಡಿಬೇಕಪ್ಪ ಅಂದರೆ ಭಾರತದ ಕಾಯಂ ನಿವಾಸಿಯಾಗಿರಬೇಕು. 12ನೇ ತರಗತಿಯಲ್ಲಿ ಅಂದರೆ ಸೆಕೆಂಡ್ ಇಯರ್ PUC ಏನಿರುತ್ತೆ ಅಲ್ಲಿ 65%ಗಿಂತ ಹೆಚ್ಚಿಗೆ ಅಂಕಗಳನ್ನು ಪಡೆದಿರಬೇಕು. ಮತ್ತು ಇಂಜಿನಿಯರಿಂಗು ಏನು ಆಗಲೇ ಅಂತ ಕೋರ್ಸ್ಗಳೇನಿದ್ದಾವೆ ಆ ಒಂದು ಕೋರ್ಸ್ಗಳಿಗೆ ಮಾತ್ರ ಲಭ್ಯವಿದೆ. ಏನು ವಿದ್ಯಾರ್ಥಿಗಳು ಏನೋ ಒಂದು ಸ್ಕಾಲರ್ಶಿಪ್ಪಿಗೆ ಅಂದರೆ ಎರಡು ಸ್ಕಾಲರ್ಶಿಪ್ ಪಡೆಯಲು ಅವಕಾಶ ಇರುವುದಿಲ್ಲ, ಒಂದು ಸ್ಕಾಲರ್ಶಿಪ್ ಮಾತ್ರ ಪಡಿಬೋದು. ಈಗಾಗಲೇ ಏನಾದರೂ ವಿದ್ಯಾರ್ಥಿ ವೇತನ ಪಡೀತಿದ್ದರೆ ಅವರು ಈ ವಿದ್ಯಾರ್ಥಿ ವೇತನಕ್ಕೆ ಅರ್ಜಿ ಸಲ್ಲಿಸ ಬರೋದಿಲ್ಲ. ಏನು ಒಂದು ಈ ಒಂದು ಯೋಜನೆಯಲ್ಲಿ ವಿದ್ಯಾರ್ಥಿಗಳು ಅಂದರೆ ಈಗ ಯಾವುದೇ ಒಂದು ವಿದ್ಯಾರ್ಥಿ ವೇತನವನ್ನು ಪಡೆಯುತ್ತಿರುವ ಒಂದು ವಿದ್ಯಾರ್ಥಿ ವೇತನಕ್ಕೆ ಅರ್ಜಿ ಸಲ್ಲಿಸ್ಬೋದು. ಏನು ಒಂದು ಸಂಬಳದ ಪ್ರಮಾಣ ಪತ್ರ ಅಂದರೆ ಈ ತಂದೆ ತಾಯಿದು ಆದಾಯ ರಿಟರ್ನ್ ತೆರಿಗೆ ಕಟ್ಟಿರ್ತಕ್ಕಂಥದ್ದು ಪುರಾವೆಗಳು ಪ್ರಸ್ತುತಪಡಿಸ್ಬೋದು. ಏನಕ್ಕೆ ಒಂದು ಕೆಲಸ ಮಾಡುವ ಒಂದು ಸಂಬಳ ಪಡೆಯುವ ಒಂದು ಪೋಷಕರೊಂದಿಗೆ ವಿದ್ಯಾರ್ಥಿಗಳಿಗೆ ಆದ್ಯತೆ ನೀಡಿರ್ತಕ್ಕಂಥದ್ದು. ಏನು ಈ ಒಂದು ವಿದ್ಯಾರ್ಥಿ ವೇತನಕ್ಕೆ ಯಾವ ಯಾವ ದಾಖಲಾತಿಗಳು ಬೇಕು ಅನ್ನೋದನ್ನು ನಾವು ನೋಡೋಣ.
10 ಮತ್ತು 12ನೇ ತರಗತಿಯ ಒಂದು ಅಂಕಪಟ್ಟಿ ಬೇಕಾಗ್ತಕ್ಕಂಥದ್ದು, ಅಂದರೆ ನಿಮ್ಮದು ಮಾರ್ಕ್ಸ್ ಕಾರ್ಡ್ ಏನಿರುತ್ತೆ ಆ ಮಾರ್ಕ್ಸ್ ಕಾರ್ಡ್ ಪ್ರತಿ ಬೇಕಾಗ್ತಕ್ಕಂಥದ್ದು. ಒಂದು ಬೋನೋಫೈಡ್ ಪ್ರಮಾಣ ಪತ್ರ, ಇದು ನಿಮ್ಮ ಒಂದು ತಹಶೀಲ್ದಾರ್ ಕಾರ್ಯಾಲಯದಲ್ಲಿ ಸಿಗ್ತಕ್ಕಂಥದ್ದು, ಅದನ್ನು ಮಾಡಿಸ್ಬೇಕಾಗ್ತಕ್ಕಂಥದ್ದು. ಒಂದು ಪ್ರವೇಶ ಪ್ರಮಾಣ ಪತ್ರ ಬೇಕಾಗ್ತಕ್ಕಂಥದ್ದು. ಮತ್ತು ಎಲ್ಲ ಒಂದು ಸೆಮಿಸ್ಟ್ರಿಗಳಿಗೆ ಒಂದು ಶೈಕ್ಷಣಿಕ ಅಂಕಪಟ್ಟಿ ಬೇಕಾಗ್ತಕ್ಕಂಥದ್ದು, ಕೌನ್ಸ್ಲಿಂಗ್ ಅಂಕಪಟ್ಟಿ, ಈ ರೀತಿ ಒಂದು ಯೋಜನೆ ಏನಿದೆ ಆ ಒಂದು ಶಿಕ್ಷಣ ಒಂದು ಸಾಲದ ಪುರಾವೆ, ವಿದ್ಯುತ್ ಬಿಲ್ ಇರಬೇಕು, ಮತ್ತು ಕೃಷಿ ಭೂಮಿ ದಾಖಲಾತಿಗಳು, ಒಂದು ಆಧಾರ್ ಮತ್ತು ಒಂದು ಪಾನ್ ಕಾರ್ಡ್ ಅಥವಾ ಐಡಿಯ ಒಂದು ನಕಲು, ಅಂದರೆ ಚುನಾವಣೆ ಗುರುತಿನ ಚೀಟಿಯ ಒಂದು ನಕಲು, ಈ ರೀತಿ ಇವೆಲ್ಲ ಒಂದು ದಾಖಲಾತಿಗಳನ್ನು ನೀವು ನೀಡಬೇಕಾಗ್ತಕ್ಕಂಥದ್ದು. ಏನು ಈ ಒಂದು ಸ್ವಾಮಿ ದಯಾನಂದ ವಿದ್ಯಾರ್ಥಿ ವೇತನವನ್ನು ಪಡೆಯಲು ಆನ್ಲೈನಲ್ಲಿ ನೀವು ಒಂದು ಈ ಫಾರಮನ್ನು ಡೌನ್ಲೋಡ್ ಮಾಡ್ಕೋಬೋದಾಗಿದೆ. ಏನು ಒಂದು ಅಧಿಕೃತ ವೆಬ್ಸೈಟ್ ಇರ್ತಕ್ಕಂಥದ್ದು, ಆ ಒಂದು ವೆಬ್ಸೈಟಿಗೆ ಭೇಟಿ ನೀಡಿ ನಂತರ ಒಂದು ಸ್ಕಾಲರ್ಶಿಪ್ಪನ್ನು ಇರ್ತಕ್ಕಂಥದ್ದು, ಸ್ಕಾಲರ್ಶಿಪ್ ಅಂತ ಅಲ್ಲಿ ಆಯ್ಕೆ ಮಾಡ್ಕೋಬೇಕಾಗುತ್ತೆ. ಏನು ನಂತರ ಒಂದು ಹೊಸ ಪುಟ ತೆರೆಯುತ್ತೆ. ನಂತರ ಏನು ಮಾಡ್ಬೇಕಪ್ಪ ಅಂದರೆ ಅಲ್ಲಿ ನೀವು ಒಂದು ಎಲ್ಲ ಕ್ಲೀನಾಗಿ ಓದ್ಕೋಬೇಕಾಗ್ತಕ್ಕಂಥದ್ದು. ನಂತರ ಅಲ್ಲಿ ಒಂದು ಡೌನ್ಲೋಡ್ ಅಂತ ಇರುತ್ತೆ, ಆ ಒಂದು ಡೌನ್ಲೋಡ್ ಮೇಲೆ ಕ್ಲಿಕ್ ಮಾಡಿ ನೀವು ಒಂದು ಆ ಫಾರಮನ್ನು ಡೌನ್ಲೋಡ್ ಮಾಡ್ಕೋಬೇಕಾಗ್ತಕ್ಕಂಥದ್ದು. ಆ ಒಂದು ಫಾರಮನ್ನು ಡೌನ್ಲೋಡ್ ಮಾಡಿದ ನಂತರ ನೀವು ಅದನ್ನು ಭರ್ತಿ ಮಾಡಬೇಕಾಗ್ತಕ್ಕಂಥದ್ದು. ನೀಟಾಗಿ ನೋಡಿ ಫಿಲ್ ಮಾಡಿ. ನಂತರ ನಿಮ್ಮ ಒಂದು ಭರ್ತಿ ಮಾಡಿದ ಅರ್ಜಿಯ ಏನು ನಮೂನೆ ಇರುತ್ತೆ, ಆ ಒಂದು ನಮೂನೆಯ ಒಂದು ದಾಖಲೆಗೆ ಸ್ಕ್ಯಾನ್ ಮಾಡಿರ್ತಕ್ಕಂಥ ಎಲ್ಲ ನೀವು ಒಂದು ದಾಖಲಾತಿಯ ಹೇಳಿದಂಥ ದಾಖಲಾತಿಗಳನ್ನು ಹಚ್ಚಿ ನಂತರ ನೀವೊಂದು ಕೆಳಗೆ ಲಿಂಕ್ ಇರುವ ಒಂದು ಹೆಸರು, ಡಾಕ್ಯುಮೆಂಟ್ ಇವನ್ನೆಲ್ಲವನ್ನು ನೀವು ಸಬ್ಮಿಟ್ ಮಾಡಬೇಕಾಗ್ತಕ್ಕಂಥದ್ದು. ಏನು ಅಧಿಕೃತ ವೆಬ್ಸೈಟ್ ತೆರೆಯುತ್ತೆ. ನಂತರ ಆ ಒಂದು ಮುಖ್ಯ ಪುಟಕ್ಕೆ ಹೋಗಿ ವಿದ್ಯಾರ್ಥಿ ವೇತನ ಏನಿರುತ್ತೆ ಅದನ್ನ ಟಿಕ್ ಮಾಡಿ ನಂತರ ಹೊಸ ಪುಟ ತೆರೆಯುತ್ತೆ, ಅಲ್ಲಿ ನಮೂನೆಯನ್ನು ನೀವು ಭರ್ತಿ ಮಾಡಬೇಕಾಗ್ತಕ್ಕಂಥದ್ದು. ಹೆಚ್ಚಿನ ಮಾಹಿತಿ.